ನಮಸ್ಕಾರ ಪ್ರಜಾ ರಾಜ್ಯ ಕಾಣಾ ನ್ಯೂಸ್ಗೆ ಸ್ವಾಗತ ಮಾಧ್ಯಮದ ಸ್ನೇಹಿತರಿಗೆ ಎಲ್ಲ ಮಾಧ್ಯಮದ ಸ್ನೇಹಿತರೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಈ ಚುನಾವಣೆಯಲ್ಲಿ ಸುಮಾರು ಹತ್ತೊಂಬತ್ ನೂರ ತೊಂಬತ್ತೈದರಿಂದ ನಿರಂತರವಾಗಿ ಬ್ಯಾಂಕಿನ ಸೇವೆಯನ್ನು ಮಾಡ್ಕೊಂಡು ಬಂದಿದೆ ಅತನಿ ಕ್ಷೇತ್ರ ಅಖಂಡ ತಾಲೂಕು ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾಮ ಪ್ರತಿನಿಧಿಸ್ತೇನೆ ತಾಲೂಕು ವಿಂಗಡಣೆ ಆದ್ಮೇಲೆ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳಾಯಿತು ಅದೇ ಪ್ರಕಾರ ಹತ್ತನೆಯಲ್ಲಿ ಕಾಗವಾಡ ಮತ್ತು ಹತ್ತನೇ ಎರಡು ಕ್ಷೇತ್ರ ಆಯಿತು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನನ್ನನ್ನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಕಳಿಸ್ಲಿಕ್ಕೆ ಒಂದು ಶಕ್ತಿಯಾಗಿ ರಾಜು ರಾಜಕಾಗೆ ಅವರು ಅವರ ಅವತ್ತು ರಾಜಕಾರಣದಲ್ಲಿ ಇರಲಿಲ್ಲ ವ್ಯಾಪಾರ ಉದ್ಯೋಗ ಮಾಡ್ತಾ ಇದ್ರು ಅವತ್ತಿನ ದಿವಸ ನನ್ನನ್ನು ಈ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನ ಮಾಡತಕ್ಕಂಥ ಸಂದರ್ಭದಲ್ಲಿ ಶಿವಪಾಲವನ್ನು ರಾಜು ಕಾಯ್ಗೆ ಅವರು ಪಡ್ಕೊಂಡಿದ್ರು ಇವತ್ತು ಸುದೈವದಿಂದ ಕಾಗವಾಡ ಕ್ಷೇತ್ರ ಒಂದು ಹೆಚ್ಚುವರೆಗೆ ಬಂದಿರೋದ್ರಿಂದ ಅವನ ಋಣವನ್ನು ಕಡಿಮೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಕಾಗವಾಡ ಕ್ಷೇತ್ರದಿಂದ ರಾಜು ಕಾಯ್ಗೆ ಅವರನ್ನು ನಾವೆಲ್ಲರೂ ಸೇರಿಕೊಂಡು ಆ ಭಾಗದ ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸದಸ್ಯರ ಅಧ್ಯಕ್ಷರ ಅಭಿಪ್ರಾಯವನ್ನು ಪಡ್ಕೊಂಡು ಬಹುದಿನಗಳಿಂದ ಜೋಡೆತ್ತು ಅಂತೇಳಿ ನಾವು ಕರಿತಾ ಇದ್ದೇವೆ ಇಲ್ಲಿನೂ ಕೂಡ ಜೋಡೆತ್ತು ಹೋಗಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟ ಮೇಲೆ ರಾಜೀವ್ ಕಾಗೆ ಅವರು ನಾವು ಇವತ್ತು ಸುಮಾರು ನೂರ ಐವತ್ತೈದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರ ಅಧ್ಯಕ್ಷರ ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳ ಮತ್ತು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರ ಮತ್ತು ಹಿತೈಷಿಗಳು ಅಭಿಪ್ರಾಯವನ್ನು ಪಡ್ಕೊಂಡು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ನಾವು ಆಶೀರ್ವಾದ ಮಾಡ್ತೀವಿ ನೀವೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಅವರ ಒಪ್ಪಿಗೆ ಪಡ್ಕೊಂಡು ಅವರ ಆಶೀರ್ವಾದ ಮತ್ತು ಮಾತಾಪಸ್ವಿ ಶಿವಯೋಗಿಗಳ ಆಶೀರ್ವಾದ ಪಡ್ಕೊಂಡು ನಾವಿಬ್ರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ ಬಹಳ ದಶಕಗಳಿಂದ ತಾವು ಏನಂತಂದ್ರೆ ಈ ಡಿಸಿಸಿ ಬ್ಯಾಂಕ್ ಅನ್ನ ಪ್ರವೇಶ ಮಾಡಿ ಕೆಲಸ ಮಾಡ್ತಾ ಬಂದಿದ್ದೀರಿ ಪ್ರತಿ ಬಾರಿ ನಡೆದಂತ ಎಲೆಕ್ಷನ್ ಮತ್ತು ಈ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತ ಹೇಳಿ ಏನ್ ಹೇಳ್ತೀರಿ ಯಾಕಂತಂದ್ರೆ ಎಲ್ಲಾ ಎಂ ಎಲ್ ಗುಂಪುಗಳು ಜೊತೆಗೆ ಆರೋಪ ಪ್ರತ್ಯಾರೋಪ ಪ್ರತ್ಯಾರೋಪಿ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸೂರ್ಯ ಚಂದ್ರನಿಗೆ ಗ್ರಹಣಗಳು ಪ್ರತಿ ದಿವಸ ಹಿಡಿಯಲ್ಲ ಸೂರ್ಯ ಚಂದ್ರನಿಗೆ ಅವಾಗ ಅವಾಗ ಅನುಸಾರವಾಗಿ ಗ್ರಹಣಗಳು ಬರ್ತಿರ್ತಾವ ಆ ಗ್ರಹಣಗಳು ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ಪೂಜಾ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗುತ್ತೆ ಅದನ್ನ ಮಾಡಿ ಸೂರ್ಯ ಚಂದ್ರ ಸೂರ್ಯ ಚಂದ್ರ ಗ್ರಹಣ ಹಿಡಿತಕ್ಕಂಥದ್ದು ಗ್ರಹಣ ಅವ್ರಿಗೆ ಹಿಡಿತೆ ಅವಾಗ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಮಾನವ ಕುಲದಲ್ಲಿ ಧರ್ಮದ ಮೇಲೆ ನಿಷ್ಠೆ ಇರತಕ್ಕಂಥವ್ರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ನಿವಾರಣೆ ಆಗಲಿ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಪೂಜೆ ಪುನಸ್ಕಾರಗಳನ್ನ ಭಗವಂತನಲ್ಲಿ ನಾವು ಮಾಡ್ತೇವೆ ಬಣ ಮತ್ತೆ ಕತಿ ಬಣ ಅಂತಿತ್ತು ಆಗ ಲಕ್ಷ್ಮಣ ಸ್ವರಾಜಿ ಅವರ ಅಧ್ಯಕ್ಷ ಸ್ಥಾನದಲ್ಲಿ ಪ್ರಯತ್ನ ಆಯ್ತು ಅದ್ರ ಯಶಸ್ವಿ ಕೂಡ ಆದ್ರೆ ಈಗ ಅಂತಾದ್ರೆ ಒಂದು ರಾಜಕೀಯ ಸಭೆ ಸೃಷ್ಟಿ ಆಗ್ತಾ ಇದೆ ಅವತ್ತು ನಿಮ್ಮಿಂದ ದೂರ ಹೋದಂತವ್ ಈಗ ನಿಮ್ ಜೊತೆ ಹತ್ತಿರ ಆಗ್ತಾ ಇದಾರೆ ಒಂದಾಗ್ತೀರಾ ಅಂತ ಈಗ ರಾಜು ಕಾರ್ಗೇನು ನಾನು ಕೂಡ್ಕೊಂಡು ಒಂದು ಬಣ ಮಾಡಿದೆ ನಮ್ಮ ಬಣದಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನ ಸ್ವಾಗತ ಮಾಡ್ತೀವಿ ನಮ್ಮ ಬಣದಿಂದ ಯಾರವ್ರು ಹೋಗ್ತೇನೆ ಅಂತಾರೋ ಅವ್ರಿಗೆ ಧನ್ಯವಾದ ಅದರ ನಾಟಿಗೆ ಸಸಿ ನಟ್ಟು ಮುಂದ ಒಂದೇ ಇರುತ್ತೆ ಸ್ವಲ್ಪ ಮೇಲೆ ಎಲೆ ಕಾಯಿ ಹೂ ಎಲ್ಲೋ ಬರ್ಲಿಕ್ಕೆ ಶುರು ಆಗುತ್ತೋ ಹನ್ನೊಂದಾಗುತ್ತೋ ಆಗುತ್ತೋ ನಾಲ್ಕು ಅಂತ ಆಟ ಆಡಿಸ್ತಾನೆ ನಾವೆಲ್ಲರೂ ಗೊಂಬೆಗಳು

ಶಾಸಕನಾಗಿದ್ದ ಮಂತ್ರಿಯಾಗಿ ಸಹಕಾರಿ ಮಂತ್ರಿ ಆಗಿದೆ ಉಪಮುಖ್ಯಮಂತ್ರಿ ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದೆ ಆಗಿದೆ ಅಟೆಚ್ ಬ್ಯಾಂಕಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದೆ ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ ಸರ್ ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಒಂದು ಹೇಳಿಕೆ ಕೊಟ್ಟರು ಮೊನ್ನೆ ಎರಡು ಮೂರು ದಿವಸದಲ್ಲಿ ನಾವು ಕಾಗವಾಡು ಮತ್ತು ಅಥಣಿಯಿಂದ ಯಾವುದೇ ಕ್ಯಾಂಡಿಡೇಟ್ ಹಾಕಲ್ಲ ನಾವು ಇದೆಲ್ಲವೂ ಇದೆಲ್ಲವೂ ವಿಡ್ರಾವಲ್ ಮುಗಿದ ಮೇಲೆ ಸತ್ಯ ಅಸತ್ಯ ಗೊತ್ತಾಗ ಯಾರೇ ಏನು ಕೇಳಿ ಹೇಳಿಕೆ ಕೊಟ್ಟರು ಕೂಡ ಇವತ್ತಿನ ಸಂದರ್ಭಕ್ಕೆ ಅಪ್ರಸ್ತುತ ಯಾವತ್ತು ನಾಮಪತ್ರ ವಾಪಸ್ ತಗೋತೀವಿ ಅವರವರ ಹೇಳಿಕೆಗಳಿಗೆ ಅವರು ಭದ್ರ ಆಗಿದ್ದಾರು ಅಂತಕ್ಕಂಥದ್ದು ಉತ್ತರ ನಿಮ್ಗೆಲ್ರಿಗೂ ಸಿಕ್ತ ಈಗ ನನ್ನ ಪ್ರಶ್ನೆ ಕೇಳುವಕ್ಕಿಂತಲೂ ನೀವೆಲ್ರು ಜಾನ್ರ ನೀವು ಅತ್ಯಂತ ಬುದ್ಧಿವಂತರು ನಮ್ ಮಾಧ್ಯಮ ಈ ಎರಡು ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಆಗಿದೆ ಇಲ್ಲ ಆದಂತ ಸಂದರ್ಭದಲ್ಲಿ ಈ ಪ್ರಶ್ನೆ ನೀವು ಕೇಳೋದೇನು ಅಪ್ರಸ್ತುತ ಅಂತ ನನಗೆ ರಾಜು ಕಾಯಗೇ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಮತದಾರ ಇಪ್ಪತ್ತು ಜನ ನಿಮ್ಮ ಜೊತೆಗೆ ನಾವು ಇರ್ತೀವಿ ಎಂತ ಕಾಲ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆಗೆ ಗಟ್ಟಿಯಾಗಿರ್ತೀವಿ ಅಂತ ಹೇಳಿ ಬೆಂಬಲವನ್ನು ಸೂಚನೆ ಹತ್ತನಿ ಕ್ಷೇತ್ರದಲ್ಲಿ ನೂರ ಇಪ್ಪತ್ತೈದು ಮತದಾರಿದೆ ನೂರ ಇಪ್ಪತ್ತೈದು ಮತದಾರರಲ್ಲಿ ನೂರ ಇಪ್ಪತ್ತೆರಡು ಜನ ನಮ್ಮ ಜೊತೆಗೆ ಪಿಜಿಕಲ್ ನನಗೆ ಬೆಂಬಲವನ್ನು ಕೊಡಲಿಕ್ಕೆ ಇಲ್ಲಿವರೆಗೆ ಬಂದಿದೆ ನಾನು ಹೇಳಿದೆ ನಾನು ನಾಮಪತ್ರ ಸಲ್ಲಿಸ್ತೀನಿ ಬಂದ ಮೇಲೆ ಮೊದಲು ಆಶೀರ್ವಾದ ಅಂತ ಹೇಳಿದಾಗ ಇಲ್ಲ ಯಾವಾಗಲೂ ಕೂಡ ಒಂದು ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು ಅವನಿಗೆ ಶಕ್ತಿ ತುಂಬಬೇಕು ಅವನಿಗೆ ಧೈರ್ಯ ತುಂಬಬೇಕು ನಾವು ಹಿಂದೂ ಅದೀವಿ ಈಗೂ ಅದೀವಿ ಮುಂದೂ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ ಊಟ ಕೊಟ್ಟಿಲ್ಲ ಇವತ್ತು ಒಂದ್ ಬಂದಂತ ಸಂದರ್ಭದಲ್ಲಿ ಊಟ ಮಾಡಿಸ್ತೇವೆ ಮುಗಿಬೇಕು ವಿಡ್ರೋಹಾಲ್ ಮುಗಿಯವರಿಗೆ ಚಿತ್ರಣ ನಿಮ್ಗೆ ಅದಿಗೆ ಗೊತ್ತಿಲ್ಲ ಈಗ ನನ್ನ ಕ್ಷೇತ್ರದಲ್ಲಿ ಮೂರ್ ಜನ ನಾಮಿನ ಪತ್ರ ಮಾಡಿದ್ರು ನಾನ್ ಮಾಡಿದ್ದೀನಿ ನನ್ನ ವಿರೋಧದಲ್ಲಿ ಮಹೇಶ್ ಕುಂಟಳ್ಳಿ ಅವರು ಮಾಡಿದ್ದಾರೆ ಅದರ ಜೊತೆಗೆ ಇನ್ನಿಬ್ ಮಾಡ್ಲಾ ಪುಡಿ ಯಾರಿ ತಕೊಳ್ಳ್ರೆ ಚುನಾವಣೆ ಆಗುತ್ತೆ ಅವ್ರ ಮೂರು ಜನ ನಿಂತು ಬಿಟ್ರೆ ಅವ್ರ ಚೌಕೊಂಡು ಸ್ಪರ್ಧೆ ಆಗಿದ್ರೆ ಚುನಾವಣೆ ಆಗಬೇಕು ಆದ್ಮೇಲೆ ನೋಡು ಆತ್ಮಸಾಕ್ಷಿ ಅನ್ನೋ ಅಂತ ಒಬ್ಬ ಕೆಲವೊಬ್ಬರಿಗೆ ಇರ್ತದೆ ನಾವೆಲ್ಲರೂ ಒಂದು ಮನೋಧೈರ್ಯ ಇಲ್ಲ ಮತ ಆಗ್ತಾರೆ ನಮಗೆ ಆಶೀರ್ವಾದ ಮಾಡ್ತಾರೆ ಯಾವ ಮನುಷ್ಯ ನಿಂತ ಸೋಲ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ ಸೋಲೋದು ಗೊತ್ತಿದ್ರು ಸಹಿತ ನಾ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗತ್ತದ ಬೇರೆಯವರಿಗೆ ಅದು ಸ್ಫೂರ್ತಿ ಇರಲಿ ಅಂತ ಇದಕ್ಕೆಲ್ಲಕ್ಕೂ ಇತಿಶ್ರೀ ನಾಮಪತ್ರ ವಾಪಸ್ ತಗದ್ಮೇಲೆ ಒಂದು ಹಂತ ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ಹಂತ ನನ್ನ ಜೊತೆ ಎಲ್ಲರೂ ಸ್ನೇಹಿತರದಾರೆ ಈ ಬ್ಯಾಂಕಿನಲ್ಲಿ ಇರ್ತಕ್ಕಂತ ಎಲ್ಲಾ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದೆ ನಾನು ಅಧ್ಯಕ್ಷನಾದಂತ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು ಇವತ್ತು ಹೇಳ್ತಾರೆ ಲಕ್ಷ್ಮಣ ಸವದಿ ಅವರು ಇದ್ದಂತ ಸಂದರ್ಭದಲ್ಲಿ ನಮ್ಮನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡ್ಕೊಂಡ್ರು ಗೌರವದಿಂದ ನೋಡ್ಕೊಂಡ್ರು ಅಂತ ಮಾತಿದೆಯಲ್ಲ ಅದು ನನಗೆ ತೃಪ್ತಿ ನಾನು ಈಗಾಗಲೇ ಹೇಳ್ಬಿಟ್ಟೀನಿ ಪದೇ ಪದೇ ಅದನ್ನು ಅದರ ನಾಮಪತ್ರ ವಾಪಸ್ ತಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ ನಾನು ಕೇಳೋದು ಅವಶ್ಯಕತೆ ಇಲ್ಲ ನೀವೆಲ್ಲರೂ ತಜ್ಞಿದ್ದೀರಿ ಯಾರು ಏನು ಎಂತು ಅನ್ನೋದು ನೀವು ಆಲೋಚನೆ ಮಾಡ್ಕೊಂಡ್ರೆ ನೀವೇ ಲೇಖನ ಮಾಡ್ತೀರಿ ನೀವೇ ದನ ದನ ಅರಿತೀರಿ ಬ್ರೇಕಿಂಗ್ ನ್ಯೂಸ್ ಗ್ಲಾಸ್ ಹೊಡೆದಂಗ್ ಏನೋ ಸಪ್ಲೈ ಮಾಡಿ ಅಡಿತಾ ಇರ್ತೀನಿ ನೋಡೋಣ ಒಂದೇ ಜಿಲ್ಲೆ ನಾವೆಲ್ಲರೂ ಸಹಕಾರಿ ಎಲ್ಲರೂ ಅಣತಮ್ ರಂಗಿದ್ದೀವಿ ನನ್ನ ಅಪೇಕ್ಷೆ ಮಾಡತಕ್ಕಂತ ಏನ್ ದಿವಸ ವಾಪಸ್ ತಗೋತ ನಾನು ಜಿಲ್ಲೆಯಲ್ಲಿ ಇರ್ತಕ್ಕಂತ ಪ್ರಭಾಕರ್ ಕೋರೆ ಅವರ ಅಣ್ಣವ್ರನ್ನ ಹಿಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಮಂದಿ ಸಹಕಾರಿಗಳಾದರು ಇದೊಂದು ನಮ್ಮ ಪೂರ್ವಜರು ಬೆಳೆಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬ್ಯಾಂಕು ಇದು ಮುಂದೂ ಕೂಡ ಗಟ್ಟಿಯಾಗಿ ಉಳಿಬೇಕು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಶಿಸ್ತುಬದ್ಧವಾಗಿ ಶಕ್ತಿಯುತವಾಗಿರ್ತಕ್ಕಂಥ ಬ್ಯಾಂಕ್ ಮುರುಗುಡ ಅಜ್ಜನವರು ಕಟ್ಟಿದ್ರು ಆ ಮುರುಗೂಡ ಅಜ್ಜನವರ ಆತ್ಮಕ್ಕ ಅಶಾಂತಿ ಆಗಬಾರ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಜಿಲ್ಲೆಯಲ್ಲಿ ರೈತರಿಗೆ ಒಂದು ಕಾಮಧೇನ ಆಗಿರ್ತಕ್ಕಂಥ ಬ್ಯಾಂಕ್ ನನ್ನ ಅಪೇಕ್ಷೆ ಏನಂದ್ರೆ ಇಲ್ಲಿ ರಾಜಕಾರಣ ಮಾಡಲಾರದೆ ಪ್ರತಿಷ್ಠೆಗೆ ಬೀಳ್ಲಾರದಿ ಈ ಬ್ಯಾಂಕಿಗೆ ಧಕ್ಕೆ ಆಗತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಾ ಜಿಲ್ಲೆ ಹಿರಿಯರಿಗೆ ಕೈ ಮುಗಿದು ನಾನು ವಿನಂತಿ ಏನು ಮಾಡ್ಕೋತೀನಿ ನಾನು ಪ್ರೆಸ್ಟೇಜ್ ಇಲ್ಲ ಯಾರಿಗೂ ಪ್ರೆಸ್ಟೇಜ್ ಬೇಡ ಪ್ರತಿಷ್ಠೆನೂ ಬೇಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಬ್ಯಾಂಕ್ ಇದು ಉಳಿದ್ರೆ ನಾಲ್ಕಾರು ಲಕ್ಷ ರೈತರರಿಗೆ ಆಶ್ರಯ ಕೊಡ್ತಕ್ಕಂಥ ಇದೊಂದು ಬ್ಯಾಂಕು ಏಳು ಸಾವಿರ ಕೋಟಿ ಡಿಪಾಸಿಟ್ ಇದೆ ಏಳು ಸಾವಿರ ಕೋಟಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಬಡ್ಡಿ ಸಾಲ ಕೊಟ್ಟಿದೆ ಇಡೀ ರಾಜ್ಯದಾಗ ಅತಿ ಹೆಚ್ಚು ಬಡ್ಡಿ ರೈತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇದ್ರೆ ಅದು ಬಡವ ಜಿಲ್ಲಾ ಮಧ್ಯವರ್ತಿ ರೈತರಿಗೆ ಕಟ್ಟಿರ್ತಕ್ಕಂಥ ಬ್ಯಾಂಕ್ ರೈತರಿಗೋಸ್ಕರ ಅದರಿಂದ ಆಡಳಿತ ಮಂಡಳಿ ಮೇಲೆ ಸಾರ್ವಜನಿಕರ ವಿಶ್ವಾಸ ಇರಬೇಕು ಆ ವಿಶ್ವಾಸ ಇದ್ದಾಗ ಜನ ಇಂತಂದು ಠೇವಣಿ ಇಡ್ತಾರೆ ಆ ಠೇವಣಿ ನಮ್ಮದು ರಕ್ಷಣೆ ಆಗುತ್ತೆ ಅಂತ ಆ ವಿಶ್ವಾಸ ಕಳ್ಕೊಳ್ತಕ್ಕಂಥದ್ದು ಯಾರು ಮಾಡಬಾರ್ದು ವಿಶ್ವಾಸ ಗಳಿಸು ಕೆಲಸ ನಾವೆಲ್ಲರೂ ಕೂಡ ಮಾಡ್ಲಿ ಅಂತ ಒಂದು ಸದ್ಬುದ್ಧಿಯನ್ನ ಮುರುಗೂಡ ಅಜ್ಜ ಎಲ್ಲರಿಗೆ ಕೂಡಲಿ ಅಂತ ಹೇಳಿ ನಾನು ಕೈ ಮುಗಿದು ನಾನು ಇದೊಂದು ಜೊತೆ ಸಂಪೂರ್ಣ ಸಂಪೂರ್ಣ ನನ್ನ ಜೊತೆ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಮಾತಾಡ್ತೀನಿ ಅಂತಂದ್ರೆ ಏನು ಮಾತಾಡಿದ್ರು ಯಾರು ರಮೇಶ್ ಜೊತೆ ದುಸ್ಸ ಮಾತಾಡ ಚುನಾವಣೆ ಹಿಂದಿನ ಅಧ್ಯಕ್ಷ ಅವರಿದ್ದಾಗ ಹತ್ತು ಹದಿನೈದು ವರ್ಷ ಅಧ್ಯಕ್ಷ ಇದ್ದಾಗ ಯಾವಾಗ ಮಾತುಕತೆ ನಿಲ್ಲಿಸ ಇಲ್ಲ ಚುನಾವಣೆಗೆ ನಿರಂತರವಾಗಿ ಮಾತಾಡ್ತೇನೆ ಅವರ ಹಿರಿಯ ಅಣ್ಣ ದಿವಂಗತ ರಮೇಶ್ ಶಕ್ತಿ ಅಣ್ಣಂದು ಪುಸ್ತಕ ಬಿಡುಗಡೆ ಇತ್ತು ನನಗೆ ಆಹ್ವಾನ ಮಾಡಿದ್ದರು ನಾನು ಅವತ್ತು ಕೋಲಾರದಲ್ಲಿ ಮುಂಚಿತವಾಗಿಯೇ ನಾವು ಪೂರ್ವ ನಿಯೋಜಿತ ಕಾರ್ಯಕ್ರಮ ಅವತ್ತು ನಾನು ಕೋಲಾರಕ್ಕೆ ಹೋಗ್ಬೇಕಾಗಿತ್ತು ನಾನು ಬರೋಕ್ಕಾಗಲ್ಲ ಅಂತಲೂ ಹೇಳಿದ್ದೆ ಅದು ಯಾವುದೇ ರಾಜಕಾರಣಕ್ಕೆ ಸಮಿತೆ ಉಮೇಶ್ ಕತ್ತಿ ಅವರು ಒಬ್ಬ ಜಿಲ್ಲೆಯ ನಾಯಕರು ಮತ್ತು ನಾನು ಭಾಳ ಹಳೆಯ ಸ್ನೇಹಿತರು ವಯಸ್ಸಿನಲ್ಲಿ ಒಂದೇ ವಯಸ್ಸು ಒಂದು ಆರು ತಿಂಗಳ ಹಿಂದೆ ಮುಂದೆ ಮತ್ತು ಭಾಳ ದಿವಸ ಅವರು ಕೂಡ ನಾವು ರಾಜಕಾರಣ ಮಾಡ್ಕೊತ ಬಂದಿದ್ದೀವಿ ನನಗೆ ಅದೊಂದು ಖೇದ ಇದೆ ಅವರೊಂದು ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ನಾನು ಹೋಗಲಿಲ್ಲ ಅನ್ನೋಂಥ ಅದೊಂದು ಅಳಕುಲು ಇದೆ ಯಾಕಂದರೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಬೇರೆ ಕಡೆ ಇರೋದ್ರಿಂದ ನಾನು ಹೋಗಿರಲಿಲ್ಲ ಅದಕ್ಕೆ ಅವರೇ ರೆಕ್ಕೆ ಪಕ್ಕೆ ಕಟ್ಟೋದು ಅವಶ್ಯಕತೆಯೂ ಇಲ್ಲ ಇವತ್ತು ನಾನು ಸಹಕಾರ ಕ್ಷೇತ್ರದಲ್ಲಿ ಮೊದಲನೇ ಸಲ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೆ ಇವತ್ತು ನಾನು ಮತ್ತು ಲಕ್ಷ್ಮಣ ಸೌದಿಯವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆಗೆ ನಾನು ಕಾಗವಾಡದಿಂದ ಅವರು ಹತ್ನಿಯಿಂದ ನಾಮಪತ್ರವನ್ನ ಸಲ್ಲಿಸಿದೆ ನಾನು ಮೊದಲನೇ ಬಾರಿಗೆ ಸಹಕಾರ ಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀನಿ ನಾನು ಪಂಚಾಯತಿ ಸದಸ್ಯ ಮೊದಲು ಪಂಚಾಯತಿ ಸದಸ್ಯನಾಗಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಐದು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ಆದ್ರೆ ನನಗೆ ಈ ಸಹಕಾರ ಕ್ಷೇತ್ರ ಹೊಸದು ಯಾಕೆ ನಾವು ಬಂದಿರ್ಕಿಲ್ಲ ಅಂದ್ರೆ ಮೂವತ್ತು ಮೂವತ್ತು ವಯಸ್ಸು ತಾಲೂಕಾ ಒಂದೇ ಇರೋದ್ರಿಂದ ಅಲ್ಲಿ ಪ್ರತಿ ಸಲ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಗೆ ನಿರ್ದೇಶಕರಾಗಿ ಅವರನ್ನೇ ನಾವೆಲ್ಲ ಕಳಿಸ್ತಾ ಇದ್ದು ಅದು ನಾವು ಹೋಗ್ಬೇಕು ಅನ್ನೋಂತ ಪ್ರಶ್ನೆನೇ ಅವ ಸಂದರ್ಭದಲ್ಲಿ ಉದ್ಭವ ಆಗಿರ್ಕಿಲ್ಲ ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಇರುವುದ್ರಿಂದ ನಾನು ನಿಲ್ಲು ಪ್ರಶ್ನೆನೇ ಬಂದಿರ್ಕಿಲ್ಲ ಈ ಸಲ ಕಾಗವಾಡ ಹೊಸ ತಾಲೂಕು ಆಗೋದ್ರಿಂದ ಇವತ್ತು ಚುನಾವಣೆ ಅಲ್ಲಿ ಒಂದು ಇಡೀ ಜಿಲ್ಲೆಯಲ್ಲಿ ಕಾಗವಾಡ್ ನಿಪ್ಪಾಣಿ ಮೂಡಲಗಿ ಯರಗಟ್ಟಿ ಕಿತ್ತೂರು ಈ ಹೊಸ ತಾಲೂಕು ಆಗೋದ್ರಿಂದ ಅಲ್ಲಿಯೂ ಪ್ರತಿನಿಧಿಗಳು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಹೊಸವಾಗಿ ಆರಿಸ್ಕೊಡ್ಬೇಕು ಅನ್ನೋಂಥ ಸರ್ಕಾರ ನೋಟಿಫಿಕೇಶನ್ ನನಗೆ ಒಂದು ಅವಕಾಶ ಸಿಕ್ಕುದರಿಂದ ಎಲ್ಲರ ಒಂದು ಮನಸ್ಸನ್ನು ಒಲಿಸಿ ಎಲ್ಲರೂ ಅಭಿಪ್ರಾಯನ ಕೇಳ್ಕೊಂಡು ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ ಇವತ್ತು ಎಲ್ಲರ ಆಶೀರ್ವಾದ ಎಲ್ಲರ ಬಯಕೆಯಂತೆ ನಾವು ಬಂದಿದ್ದೀವಿ ಇವತ್ತು ಸ್ಪರ್ಧೆಗೆ ನಾವು ನಾಮಪತ್ರವನ್ನ ಸಲ್ಲಿಸಿದ್ದೀವಿ ಇನ್ನು ಈಗ ತಾನೇ ಸೌದಿ ಅವರು ಹೇಳ್ತಾರೆ ವಿಡ್ರೋಲ್ ಆಗೋ ಮಟ್ಟ ಏನು ಮಾತಾಡ್ಲಿಕ್ಕೆ ಬರಲ್ಲ ಅಲ್ಲಿ ವಿಡ್ರೋವಲ್ ಆದ ನಂತರ ಮುಂದಿನ ಚಿತ್ರಣವನ್ನ ನಾವು ಹೇಳಿಕ್ಕೆ ಬಯಸ್ತೀವಿ ಬಹಳ ದೋಸ್ತಿ ಚಲೋ ಐತಿ ಸರ್ ನಿಮ್ದು ಅವ್ರು ತಮ್ಮ ಕೂಡ ಈಗ ಇಲೆಕ್ಷನ್ ಇದ್ದಾರೆ ರಮೇಶ್ ಕತ್ತಿ ಅವರು ಈ ಸವಾಯಿಬ್ರ ಹೇಳಿದಂಗೆ ನಮ್ ಗುಂಪ ಇದೆ ಕರ್ಕೋತೀರಾ ಅಂತ ನಿಮ್ಗೆ ರಮೇಶ್ ಕತ್ತಿ ನೋಡ್ರಿ ಇಲ್ಲಿ ಪ್ರಶ್ನೆ ಗುಂಪ ಯಾರಿಗೆ ಬರೋದಲ್ಲ ನಾವ್ ಯಾವ ಗುಂಪದಾಗ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಸೌಧ ಹೇಳಿದ್ರೆ ಯಾವ ನಾವ್ ಎಲ್ಲೂ ಯಾರಿಗೂ ಪರಾನು ಇಲ್ಲ ವಿರೋಧನು ಇಲ್ಲ ಆ ಪರವಾಗಿ ಮೊದಲ ನಡ್ಕೊಂಡು ಬಂದಿದ್ದೀವಿ ಇನ್ ಮುಂದೆ ಹಂಗೆ ಹೋಗ್ತೀವಿ ನೋಡೋದ ಕಾಲ ಸಮಯ ನೋಡ್ರಿ ಇವತ್ತು ನಾವ್ ಏನು ಹೇಳಕ್ ಆಗಲ್ಲ ಇವತ್ತಿದ್ದ ದಿವಸ ನಾಳೆ ಇರಲ್ಲ ಹಾ ರಾಜಕಾರಣಿ ರಾಜಕಾರಣದಲ್ಲಿ ಯಾರು ಯಾವಾಗ ಮಿತ್ರ ಯಾವಾಗ ಯಾರು ಬೇರೆಗಳ ಹೇಳಕ್ ಬರೋದಿಲ್ಲ ಯಾವಾಗ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತಿನ ದಿವಸ ನಾವೇನು ಹೇಳಲ್ಲ ನಮ್ ಪತ್ರ ಸಲ್ಲಿಸಿದ್ದೀವಿ ಕಾದು ನೋಡೋಣ ಥ್ಯಾಂಕ್ ಯು ಅಂತ ಕೇಳೋ ಭಾಳ ಚೆನ್ನಾಗಿ ಭಾಳ್ ಚನ್ನಾಗಿ ಪದೇ ಪದೇ ಸೇಮ್ ಚರ್ಚೆ ಆಗ್ತಿದೆ ಆ ರೀತಿ ಏನಾದ್ರೂ ಆಗತ್ತ ಸರ್ ನವಂಬರ್ ಕಳ್ತ ಏನಾದ್ರು ಐತ ಇದನ್ನ ನೀವು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯ ಅವ್ರ ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದಾರೋ ಅವ್ರ ಅಭಿಪ್ರಾಯ ಪ್ರಕಾರ ನಮ್ಮ ಅಭಿಪ್ರಾಯ ನೀವು ಕೇಳಾಕತ್ತೀರಿ ಇದನ್ನ ಮೂರ ಮಂದಿನ ಕೇಳ್ಬೇಕು ನೀವು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಹೈಕಮಾಂಡ್ ಇವ್ರ ಮೂರ ಮಂದಿನ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ತದೆ

लक्ष्मण दास लक्ष्मण राष्ट्रपाणी दूसरी पाव जय उत्तर का नाम के लिए बेलगावे सुते डॉट का सर ये सर ये और को हो रहा है जरा जरा ये तीन तीन नोसपेट में है हिल हिल दो रिंग डालो साइड सेरला पर तो ऑल द बेस्ट थैंक यू यश मान चौधरी आगे आगे बनाए आपका जय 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 हम लोग के पढ़ते बेलगा डॉट कॉम नमस्कार